ವಿಧಾನಸಭಾ ಚುನಾವಣಾ ಪೂರ್ವ ಕಾಂಗ್ರೆಸ್ ನೀಡಿದ್ದ ಐದು ಗ್ಯಾರಂಟಿಯನ್ನ ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣವೇ ಈಡೇರಿಸಿದೆ. ನುಡಿದಂತೆ ನಡೆದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರನ್ನ ಅತಿ ಹೆಚ್ಚು ಮತಗಳಿಂದ ಆಯ್ಕೆ ಮಾಡುವಂತೆ ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷ ಸತೀಶ್ ನಾಯ್ಕ್ ಹೇಳಿದರು. ಕಾರವಾರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷ ಸತೀಶ್ ನಾಯ್ಕ್ ಅವರು, ಕಳೆದ ವಿಧಾನಸಭಾ ಚುನಾವಣೆ ಜನರ ಬದುಕಿನ ಚುನಾವಣೆಯಾಗಿತ್ತು. ಜನರ ಬದುಕು ಕಟ್ಟಿಕೊಳ್ಳಲು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ ಗ್ಯಾರಂಟಿ ಯೋಜನೆ ಜಾರಿಗೆ ತರುವ ಆಶ್ವಾಸನೆ ನೀಡಿತ್ತು. ಅದಕ್ಕಾಗಿ ಜನತೆ ನೂರ ಮೂವತ್ತಾರು ಸ್ಥಾನದಲ್ಲಿ ಗೆಲ್ಲಿಸಿಕೊಟ್ಟಿದ್ದರು. ಕೊಟ್ಟ ಮಾತಿನಂತೆ ಎಲ್ಲ ಭರವಸೆಗಳನ್ನು ಕಾಂಗ್ರೆಸ್ ಈಡೇರಿಸಿದೆ ಎಂದರು. ಒಂದು ಹಳ್ಳಿಯಲ್ಲಿ ನೂರು ಮನೆ ಇದ್ದರೆ ತೊಂಬತ್ತೆಂಟು ಮನೆಗಳಿಗೆ ಗ್ಯಾರಂಟಿ ಯೋಜನೆ ಲಾಭ ತಲುಪಿದೆ. ಅನ್ನಭಾಗ್ಯ ಯೋಜನೆಯಡಿ ಜಿಲ್ಲೆಯಲ್ಲಿ ಮೂರು ಲಕ್ಷ ಪಡಿತರ ಚೀಟಿ ಇದ್ದು, ಪ್ರತಿ ತಿಂಗಳು ಐದು ಕೆಜಿ ಅಕ್ಕಿಯ ಹಣ ಈವರೆಗೆ ನೂರ ಇಪ್ಪತ್ತೆಂಟು ಕೋಟಿ ಸರ್ಕಾರ ಫಲಾನುಭವಿಗಳ ಖಾತೆಗೆ ಸಂದಾಯ ಮಾಡಿದೆ. ಗೃಹಜ್ಯೋತಿ ಯೋಜನೆಯಡಿ ಜಿಲ್ಲೆಯಲ್ಲಿ ನಾಲ್ಕು ಪಾಯಿಂಟ್ ಇಪ್ಪತ್ತೆರಡು ಲಕ್ಷ ಸ್ಥಾವರಗಳು ನೋಂದಾವಣಿಯಾಗಿವೆ. ಈ ಪೈಕಿ ಏಳು ಸಾವಿರದ ಏಳ್ನೂರ ಎಂಟು ದೇವಸ್ಥಾನ, ಚರ್ಚ್, ಮಸೀದಿ, ಶೈಕ್ಷಣಿಕ ಸಂಸ್ಥೆಗಳಿವೆ. ಇದರಲ್ಲಿ ಒಟ್ಟು ಮೂರು ಪಾಯಿಂಟ್ ಎಂಬತ್ತೆಂಟು ಲಕ್ಷ ಅರ್ಹ ಸ್ಥಾವರಗಳಿಗೆ ಸಂಪೂರ್ಣ ಉಚಿತ ವಿದ್ಯುತ್ ನೀಡಲಾಗುತ್ತಿದೆ. ನೂರ ಹದಿನೈದು ಪಾಯಿಂಟ್ ಐವತ್ತೊಂಬತ್ತು ಕೋಟಿ ಹಣವನ್ನು ಗೃಹಜ್ಯೋತಿ ಯೋಜನೆಯಡಿ ಸರ್ಕಾರ ಜನಪರವಾಗಿ ವಿದ್ಯುತ್ ಸರಬರಾಜು ಕಂಪನಿಗೆ ಪಾವತಿಸಿದೆ. ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಜನರಿಗೆ ಗ್ಯಾರಂಟಿ ಯೋಜನೆಯನ್ನು ತಲುಪಿಸುವ ಕೆಲಸ ಮಾಡಲಾಗುತ್ತಿದೆ ಎಂದರು.
ನಾವು ಅಧಿಕಾರಕ್ಕಾಗಿ ನಾವು ಬಂದ ನಂತರ ಈ ಗ್ಯಾರಂಟಿಗಳನ್ನು ಕೊಡ್ತೇವೆ ನಿಮಗೆ ಅಂತ ಭರವಸೆಯನ್ನು ನೀಡಿ ನಾವು ಇಲೆಕ್ಷನ್ ಅನ್ನು ಫೇಸ್ ಮಾಡಿದ್ವಿ. ವಿಶೇಷವಾಗಿ ಈ ಸಲದ ಚುನಾವಣೆ, ವಿಧಾನಸಭಾ ಚುನಾವಣೆ ಕಳೆದ ಸಲದ್ದು ಜನರ ಅವಶ್ಯಕತೆಗಳ ಬಗ್ಗೆ ಆಗಿದೆ. ಕಳೆದ ಎಲ್ಲ ಚುನಾವಣೆಗಳು ಹಿಂದುತ್ವ ಮತ್ತೇನೋ ಕೊಲೆ ಇದರ ಮೇಲೆ ಹೋದಾಗ, ಕಳೆದ ವಿಧಾನಸಭಾ ಚುನಾವಣೆ ಮಾತ್ರ ಜನರ ಅವಶ್ಯಕತೆಗಳ ಬಗ್ಗೆ ಚುನಾವಣೆಯನ್ನು ನಾವು ಫೇಸ್ ಮಾಡಿದ್ವಿ. ನಾವು ಕೊಟ್ಟ ಗ್ಯಾರಂಟಿ ಕಾರ್ಡ್ಗಳನ್ನು ನಂಬಿ ಜನ, ಮತದಾರರು, ಕರ್ನಾಟಕ ಜನರು ನಮ್ಮನ್ನ ಬಹುಮತದಿಂದ ನೂರ ಮೂವತ್ತಾರು ಸೀಟುಗಳನ್ನು ಗೆಲ್ಲುವುದರ ಮೂಲಕ ನಮ್ಮ ಮೇಲೆ ಭರವಸೆ ಇಟ್ಟು ಮತವನ್ನು ಚಲಾಯಿಸಿದರು. ಅಧಿಕಾರಕ್ಕೆ ಬಂದ ಕೆಲವೇ ಕೆಲವು ದಿನದಲ್ಲಿ ಎಲ್ಲಾ ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡುವುದರ ಮೂಲಕ ಜನರು ನಮ್ಮ ಮೇಲೆ ಇಟ್ಟ ಭರವಸೆಗಳನ್ನ, ನಾವು ನೀಡಿದ ಆಶ್ವಾಸನೆಯನ್ನ ನಾವು ಉಟ್ಕೊಂಡಿದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಗ್ಯಾರಂಟಿ ಪ್ರಾಧಿಕಾರದ ಉಪಾಧ್ಯಕ್ಷ ಪುರುಷೋತ್ತಮ್ ನಾಯ್ಕ್, ಹೊನ್ನಾವರದ ಅಣ್ಣಪ್ಪ ನಾಯ್ಕ್, ಕಾಂಗ್ರೆಸ್ ಮುಖಂಡರಾದ ನಾಗರಾಜ್ ಮುರುಡೇಶ್ವರ್, ರಾಜೇಂದ್ರ ರಾಣೆ, ಅಶೋಕ್ ಗೌಡ, ಪಾಂಡುರಂಗ್ ಗೌಡ, ಶಂಕರ್ ಅಳಿಗುಂಡಿ, ಎಂಪಿ ಗೌಡ, ಚಂದ್ರಕಾಂತ್ ಆಗೇರ್, ರಾಜೇಶ್ ಚಂದ್ರಕಾಂತ್ ನಾಯ್ಕ್, ಗಿರೀಶ್ ಪಟ್ಕಾರ್, ಸ್ನೇಹ ಹಳದನ್ಕರ್, ಬಾಬು ಶೇಖ್, ನೂತನ್ ಜೈನ್, ರಮೇಶ್ ಮುದ್ಗೇಕರ್ ಇತರರು ಉಪಸ್ಥಿತರಿದ್ದರು. Canara plus news, Karwar.